त हीगे रानामे कोताक्षित हीअनामे कढी ची त ಯಾವ ಕಡೆನೂ ಒಂದು ಕಡೆ ಇರೋದಿಲ್ಲ ಅನ್ನುವಂಥದ್ದು ಇವರ ಒಂದು ಧೋರಣೆಯಿಂದ ಗೊತ್ತಾಗಿದೆ ಪಾರ್ಟಿ ಅದಕ್ಕೆ ಸೂಕ್ತವಾದಂತಹ ಕ್ರಮವನ್ನು ಪಾರ್ಟಿ ಅಧ್ಯಕ್ಷರು ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀವಿ ರಾಜೀನಾಮೆ ಕೊಡ್ತಾರೆ ಅವರು ಏನ್ ಮಾಡ್ತಾರೆ ಮುಂದೆ ನೋಡೋಣ ಇದ್ರಿಂದ ಮೀನು ನಾವು ನಮ್ಮ ಪಾರ್ಟಿ ಫೋರಂದಲ್ಲಿ ನಮ್ಮ ನಾವು ನಮ್ಮ ರಾಜ್ಯಾಧ್ಯಕ್ಷರು ಉಳಿದ ಪ್ರಮುಖರು ಮಾತನಾಡಿ ಅನಂತರ ಸೂಕ್ತವಾದ ನಿರ್ಮಲಾ ಸೀತಾರಾಮನ್ ಅವರನ್ನ ತೀರ್ಮಾನ ತೀರ್ಮಾನವನ್ನ ನಾವು ತೆಗೆದುಕೊಂಡು ಸರ್ ಈಗ ಬಿಜೆಪಿನಲ್ಲಿ ಅವ್ರನ್ನ ಕರೆದು ನೀವು ಮಂತ್ರಿ ಮಾಡಿ ಎಲ್ಲ ಅವ್ರ ಅಧಿಕಾರ ಕೊಟ್ಟಿದ್ದೀರಾ ಬಟ್ ಈ ರೀತಿ ಮಾಡುವಂತದ್ದು ಎಷ್ಟು ತಪ್ಪು ಅಂತ ಆಲ್ರೆಡಿ ಅಲ್ಲ ತಪ್ಪು ಮಾಡಿದ್ದಾರೆ ಅನೇಕರು ತಪ್ಪು ಮಾಡ್ತಾ ಇರ್ತಾರೆ ಅವ್ರ ಬಗ್ಗೆ ಗೊತ್ತಿತ್ತು ಸರ್ ಮುಂಚೆನೆ ಕ್ರಮ ವಹಿಸಬೇಕು ಅಂತ ಹೇಳಿ ಚರ್ಚೆ ಆಗ್ತಾ ಸರ್ ನೋಡಿ ಏನು ಕ್ರಮ ವಹಿಸಬೇಕಾಗಿತ್ತು ಎಲ್ಲ ಕ್ರಮ ವಹಿಸಿ ಆದ್ಮೇಲೆ ಈ ರೀತಿ ಮಾಡಿದ್ದಾರೆ ಮುಂದಿನ ಕ್ರಮ ಏನು ಮಾಡಬೇಕು ಅಂತ ಆಮೇಲೆ ಅಮಿತ್ ಶಾ ಅಮಿತ್ ಶಾ ಒಡ್ಡಿದ್ರೆ ಸರ್ ಅವ್ರಿಗೆ ಏನಾದ್ರು ಅದ್ರ ಬಗ್ಗೆ ಈಗ ನಾನು ನನಗೆ ನಾನು ಏನು ಮಾತಾಡಲ್ಲ ಅದ್ರ ಆಮಿಷ ಇರಲಾರ್ದೆ ಏನೋ ಸರ್ ನಿರ್ಮಲಾ ಸೀತಾರಾಮನ್ ಅವರನ್ನ ಅವರು ಭೇಟಿ ಪ್ರಯತ್ನ ಮಾಡಿದ್ರಂತೆ ಅವ್ರು ಸಿಗ್ಲಿಲ್ಲ ಎಲ್ಲ ಬೋಗಸ್ ಇದು ಯಾ ರಾಜ್ಯಸಭಾ ಸದಸ್ಯರು ಸಾಮಾನ್ಯವಾಗಿ ಪಾರ್ಟಿ ಬೇಸ್ ಮೇಲೆ ಆರಿಸ್ಬರ್ತಾರೆ ಈಗೇನು ಇವ್ರ ಇವರೆಲ್ಲ ಆರಿಸ್ ಬಂದಿದಾರಲ್ಲ ಇವ್ರು ಹೋದ ತಕ್ಷಣ ಇವ್ರ ಮನೆಗೆ ಸ್ವಾಗತ ಮಾಡಿ ಇವ್ರ ಮನೆಯಲ್ಲೇ ಇಟ್ಕೋತಾರೆ ಇವ್ರನ್ನ ಇವ್ರ ಮನೆಯಲ್ಲೇ ವಸ್ತಿ ಊಡವರು ಇದ್ದಾರೆ ಅವರು ಇಟ್ ಇಸ್ ಆಲ್ ಆಟರನಾಂಸಸ್ ಸರ್ ಮತಗಳು ಇಲ್ಲದ ಮೂರು ನಾಲ್ಕನೇ ಅಭ್ಯರ್ಥಿ ಹಾಕೋ ಅವಶ್ಯಕತೆ ಇತ್ತ ಅಂತ ಮತಗಳು ನಮಗೆ ಕೇವಲ ನಾಲ್ಕು ಮತ ಕಮ್ಮಿ ಇತ್ತು ಹಾಗಾಗಿ ನಾವು ಎಂಡಿಇಂದ ಹಾಕಿ ಬಿಜಿಸಿಪಿ ಇಂದ ಒಂದು ಎಂಡಿಇಂದ ಅಂತದರಿಂದ ಒಂದು ಹಾಕಿದ್ವಿ ಅದರ ಮೇನ್ ತಪ್ಪಿಲ್ಲ ಇಲ್ಲ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು ಆದರೆ ಇದರಲ್ಲಿ ನಮ್ಮ ಪಾರ್ಟಿಯವರು ನಮಗೆ ಮೋಸ ಮಾಡಿದrontರ ಬಗ್ಗೆ ನಾವು ಮುಂದೆ ಕ್ರಮ ಏನು ಕೈಗೊಳ್ಳಬೇಕು ಮತ್ತು ಮುಂದೇ ಚರ್ಚೆ ಏನು ತೆಗೆದುಕೊಳ್ಳಬೇಕು ಅಲ್ಲ ಸರ್ ನೀವು ಜನತಂದೆಡಿ ಸಹ ನಿಮ್ಮ ಪಕ್ಷದಲ್ಲಿ ಜನಾರ್ದನ್ ರೆಡ್ಡಿ ಇರೋದ್ರಿಂದ ಅವ್ರ ಬಗ್ಗೆ ನಾನೇನ್ ಮಾತಾಡಲ್ಲ ಅವ್ರಿಗೆ ಡಿಸಿಷನ್ ತಗೊಂಡಿದ್ದಾರೆ ಅವ್ರು ಯಾಕೆ ಡಿಸಿಷನ್ ತಗೊಂಡಿದ್ದಾರೆ ಅವ್ರಿಗೆ